ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಏನಂದರೆ, ನೀವು ತುಂಬ ದಿನದಿಂದ ಕೇಳ್ತಿದ್ರಿ ಮತ್ತು ಕ್ಯೂರಿಯಾಸಿಟಿ ಜಾಸ್ತಿನೇ ಇತ್ತು. 5ನೇ ಕಂತಿನ ಹಣ ಬಿಡುಗಡೆಯಾಗಿದೆ. ಇದು ನಿಮಗೆ ಶುಭ ಸುದ್ದಿ ಅಂತಲೇ ಹೇಳ್ಬೋದು. ಆದರೆ gruhalakshmi yojaneಯ 5ನೇ ಕಂತಿನ ಹಣ ಬಿಡುಗಡೆ ಆಗೇ ಬಿಡ್ತು. gruhalakshmi yojaneಯ ಹಣ ಬಿಡುಗಡೆ ಏನಿದೆ, ಸೊ ಅದು ಎಷ್ಟು ಜನಕ್ಕೆ ಬಂದಿದೆ ಮತ್ತು ಎಷ್ಟು ಜನಕ್ಕೆ ಬಂದಿಲ್ಲ ಅಂತ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಮತ್ತು 5ನೇ ಕಂತಿನ ಇನ್ನೊಂದು ಗುಡ್ ನ್ಯೂಸ್ ಇದೆ. ಸೊ ಎಲ್ಲವನ್ನು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಹಾಗೆ ಇನ್ನು ಕೆಲವೊಬ್ಬರು ರೇಷನ್ ಕಾರ್ಡ್ ತಿದ್ದುಪಡಿ ಮಾಡೋದು ಇದೆ, ಮತ್ತು ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿದರೆ ನಮ್ಮ ಒಂದು gruhalakshmi yojane ಹಣ ಬರಲ್ವಾ ಅಂತ ಕೇಳ್ತಿದ್ರು. ಸೊ ಎಲ್ಲವನ್ನು ಒಂದೊಂದಾಗಿ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕಿಂತ ಮುಂಚೆ ನಮ್ಮ ಒಂದು ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಯಾಕಂದರೆ ನಾವು ಹಾಕೋ ಪ್ರತಿಯೊಂದು ಅಪ್ಡೇಟ್ ಕೂಡ ನಿಮ್ಮ ಒಂದು ಮೊಬೈಲ್ಗೆ ಬಂದು ತಲುಪುತ್ತೆ. ಹಾಗೆ ಈ ಒಂದು ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ನೋಡಿದರೆ ಮಾತ್ರ ಸಂಪೂರ್ಣವಾಗಿ ಅರ್ಥವಾಗುತ್ತೆ ಸ್ನೇಹಿತರೆ. ಸೊ ಬನ್ನಿ, ಮತ್ತೆ ಕೆತ್ತಡ ಮೇನ್ ಟಾಪಿಕ್ಗೆ ಹೋಗೋಣ. 5ನೇ ಕಂತಿನ ಹಣ ಯಾವಾಗಿನಿಂದ ಬಿಡುಗಡೆ ಆಗಿದೆ ಅಂತ ನೀವು ಕೇಳೋದಾದರೆ, ನಿನ್ನೆ ಜನವರಿ 10ನೇ ತಾರೀಕಿಂದ ಬಿಡುಗಡೆ ಆಗಿದೆ. ಆದರೆ ಕೇವಲ ಈ ಒಂದು ಹಣ 1ರಿಂದ 2% ಅಷ್ಟು ಜನಕ್ಕೆ ಮಾತ್ರ ಈ ಒಂದು ಹಣ ಹಾಕಿದ್ದಾರೆ ಅಂತ ಮಾಹಿತಿ ಕೊಟ್ಟಿದ್ದಾರೆ. ಸೊ ಇವತ್ತಿನಿಂದನೇ ಎಲ್ಲ ಜನಗಳಿಗೆ ಹಣ ಬರುತ್ತೆ ಅಂತ ನೀವು ಕೇಳ್ಬೋದು. ಸೊ ಖಂಡಿತವಾಗಿ ಎಲ್ಲ ಜನಗಳಿಗೆ ಇವತ್ತಿನಿಂದನೇ ಹಣ ಹಾಕಲು ಸ್ಟಾರ್ಟ್ ಮಾಡಿದ್ದಾರೆ. ಸೊ ಈಗ ಸಾಕಷ್ಟು ಜನಕ್ಕೆ ಬಂದಿದೆ. ಹಾಗಿದ್ದರೆ ಎಷ್ಟು ಜನಕ್ಕೆ ಈ ಒಂದು gruhalakshmi yojaneಯ 5ನೇ ಕಂತಿನ ಹಣ ಬಂದಿದೆ ಅಂತ ಕೇಳೋದಾದರೆ, 5 ಲಕ್ಷ ಜನಕ್ಕೆ ಈ ಒಂದು gruhalakshmi yojaneಯ ಹಣ ಬಿಡುಗಡೆಯಾಗಿದೆ. ಅದರಲ್ಲಿ ನೀವು ಕೂಡ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಸೊ ಇದೊಂದು ಖುಷಿ ಪಡುವ ಸುದ್ದಿ ಅಂತಲೇ ಹೇಳ್ಬೋದು. ಹಾಗೆ ನಿಮಗೂ ಅನಿಸ್ಬೋದು ಇನ್ನೂ ನಮ್ಮ ಹಣ ಬಂದಿಲ್ಲ ಅಂತ. ಆದರೆ ಮೊದಲನೇ ದಿನವೇ 5 ಲಕ್ಷ ಜನಕ್ಕೆ ಹಣ ಬಿಡುಗಡೆಯಾಗಿದೆ. ಅಂದರೆ ನಿಮಗೂ ಇವತ್ತು ಇಲ್ಲಾಂದರೆ ನಾಳೆನೂ ಹಣ ಬರ್ಬೋದು. ಯಾಕಂದರೆ 5ನೇ ಕಂತಿನ ಹಣ ಮೊದಲಿನ ಥರ ಆಗಲ್ಲ ಅಂತ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಹೇಳಿಕೆನ ಕೊಟ್ಟಿದ್ದಾರೆ. ಸೊ ಈಗ ಏನಿದ್ರೂ 6ನೇ ಕಂತಿನ ಹಣಕ್ಕೇ ವೇಟ್ ಮಾಡಬೇಕಾಗುತ್ತೆ ಎಲ್ಲರೂ. ಸೊ ಇದಾದಮೇಲೆ ಸಿಹಿ ಸುದ್ದಿ ಏನಂದರೆ, ಮೊದಲಿನ ತರಹ ನಿಮ್ಮ ಒಂದು gruhalakshmi ಹಣ ಪೆಂಡಿಂಗ್ ಇಡೋದು ಈ ಥರ ಈಗ ಆಗಲ್ಲ. ಏನಿದ್ರೂ ಜನವರಿ ಲಾಸ್ಟ್ ವೀಕ್ ಒಳಗಡೆನೆ ಮುಗಿಯುತ್ತೆ ಅಂತ ಹೇಳಿದ್ದಾರೆ. ಮತ್ತು ರೇಷನ್ ತಿದ್ದುಪಡಿ ಕೇಳ್ತಿದ್ರಿ ಅಲ್ವಾ? ಸೊ ಅದರ ಒಂದು ಡೇಟ್ ಅಂದರೆ ಫೆಬ್ರವರಿ ಫಸ್ಟ್ ವೀಕ್ ಇಲ್ಲಾಂದರೆ ಫೆಬ್ರವರಿ ಲಾಸ್ಟ್ ವೀಕಲ್ಲಿ ನಿಮ್ಮ ಒಂದು ರೇಷನ್ ಕಾರ್ಡ್ ತಿದ್ದುಪಡಿ ಅಪ್ಲಿಕೇಶನ್ ಕೂಡ ಕರೀತಿದ್ದಾರೆ. ಇಲ್ಲಿ ಇನ್ನೊಂದೇನೆಂದರೆ, ರೇಷನ್ ಕಾರ್ಡ್ ಈಗ ತಿದ್ದುಪಡಿ ಮಾಡಿಸಿದರೆ ನಮ್ಮ ಒಂದು gruhalakshmi ಹಣ ಬರುತ್ತಾ ಇಲ್ವಾ ಅಂತ ಇಲ್ಲಿ ನೋಡಿದರೆ, ನಿಮ್ಮ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸಿದರೆ ನಿಮ್ಮ ಒಂದು ಅಮೌಂಟ್ ಬರುತ್ತೆ. ಆದರೆ ನಿಮ್ಮ ರೇಷನ್ ಕಾರ್ಡ್ ಯಾವಾಗ ತಿದ್ದುಪಡಿಯಾಗಿ ಕಂಪ್ಲೀಟ್ ಆಗುತ್ತೋ, ಸೊ ಆವಾಗ ಆ ಒಂದು ಅಮೌಂಟ್ ಕೂಡ ಬರುತ್ತೆ. ಎಕ್ಸಾಂಪಲ್ ಆಗಿ ಈಗ 15 ದಿನಗಳವರೆಗೆ, ಇಲ್ಲಾಂದರೆ 2 ತಿಂಗಳು 3 ತಿಂಗಳು ಕೂಡ ಹೋಗ್ಬೋದು ನಿಮ್ಮ ಒಂದು ರೇಷನ್ ಕಾರ್ಡ್ ತಿದ್ದುಪಡಿ ಆಗಬೇಕಂದ್ರೆ. ಆದರೆ ಯಾವುದೇ ಪ್ರಾಬ್ಲಮ್ ಕೂಡ ಬರಲ್ಲ, ಆ ಎಲ್ಲ ಅಮೌಂಟ್ ಕೂಡ ಬಂದೇ ಬರುತ್ತೆ ಸ್ನೇಹಿತರೆ. ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಮತ್ತು ಈ ವಿಡಿಯೋದಲ್ಲಿ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಧನ್ಯವಾದಗಳು.